ನಮಸ್ಕಾರ ಎಲ್ಲರಿಗೂ. ಇವತ್ತೊಂದು ಶಾವಿಗೆ ಉಪ್ಪಿಟ್ಟು ಮಾಡಿ ತೋರಿಸ್ತಾ ಇದ್ದೀನಿ. ಯಾವ ಥರ ಮಾಡೋದಂತ ನೋಡ್ಕೊಳ್ಳುವ. ಅದಕ್ಕಿಂತ ಮೊದಲು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ, ಬೆಲ್ ಐಕನ್ ಒತ್ತಿ, ನೋಟಿಫಿಕೇಷನ್ ಬರುತ್ತೆ, ಆಲ್ ಅಂತ ಆಪ್ಷನ್ ಬರುತ್ತೆ. ಮುಂದೆ ಹಾಕೋ ವಿಡಿಯೋ ನೀವು ನೋಡ್ಬೋದು ಎಲ್ಲಕ್ಕಿಂತ ಮೊದಲು. ಯಾವ ಥರ ಮಾಡೋದಂತ ನೋಡ್ಕೊಳ್ಳುವ. ಇಲ್ಲಿ ನೋಡಿ, ಶಾವಿಗೆ ತೊಗೊಂಡಿದ್ದೀನಿ, ಮನೇಲಿ ಮಾಡಿಸಿದಲ್ಲ, ಇದು ಪಾಯಸ ಶಾವಿಗೆ ಬರ್ತದೆ ನೋಡಿ. ಇದರಲ್ಲೇ ಉದುರುದ್ರಾಗಿ ಶಾವಿಗೆ ಉಪ್ಪಿಟ್ಟು ಯಾವ ಥರ ಮಾಡೋದಂತ ತೋರಿಸ್ತಾ ಇದ್ದೀನಿ. ಇದನ್ನು 2 ಕಪ್ನಷ್ಟು ತೊಗೊಂಡಿದ್ದೀನಿ. ಒಂದು ಪಾತ್ರೆ ಇಟ್ಟಿದ್ದೀನಿ, ಅದರಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಬೆಚ್ಚಗೆ ಮಾಡಬೇಕು, ಇವನ್ನ ಹದವಾಗಿ ಹುರ್ಕೊಳ್ಬೇಕು. ಎಣ್ಣೆ ಹಾಕ್ಕೊಂಡು ಹುರ್ಕೊಳ್ತಾ ಇದ್ದೀನಿ. ನೀವು ತುಪ್ಪ ಬೇಕಾದರೂ ಹಾಕ್ಕೊಂಡು ಹುರ್ಕೋಬೋದು. 1 ಸ್ಪೂನ್ನಷ್ಟು ಎಣ್ಣೆ ಸೇರಿಸಿ ಹುರ್ತಾ ಇದ್ದೀನಿ. ನೋಡಿ, ಸಣ್ಣ ಉರಿ ಇಟ್ಕೊಂಡು ನೀಟಾಗಿ ಹುರ್ಕೊಳ್ಳಿ. ಉರಿ ಜಾಸ್ತಿ ಇಟ್ಬಿಟ್ರೆ ಹೊತ್ತಿ ಬಿಡ್ತಾವು. ಚೆನ್ನಾಗಿ ಎಣ್ಣೆ ಹಾಕಿದ್ದೀನಿ, ಒಂದು 2 ಸ್ಪೂನಷ್ಟು ಎಣ್ಣೆ ಹಾಕಿ ಕೈ ಬಿಡದೆ ಕೈ ಆಡಿಸ್ತಾನೆ ಮೀಡಿಯಮ್ ಉರಿ ಇಟ್ಕೊಂಡು ಹುರಿತಾನೆ ಇರಬೇಕು, ಸ್ವಲ್ಪ ಬಣ್ಣ ತಿರುಗೋ ತನಕ. ನೋಡಿರಿ, ಹುರಿದಾಯಿತು. ಇಷ್ಟಾದರೆ ಸಾಕು, ತಗೊಂಡ್ಬಿಡ್ಬೇಕು ಕಡೆಗೆ. ಪಾತ್ರೆಗೆ 3ರಿಂದ 4 ಟೀ ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಕಾಯ್ತಾ ಇದ್ದಂಗೆ 1 ಟೀ ಸ್ಪೂನಷ್ಟು ಕಡಲೆಬೇಳೆ, 1 ಟೀ ಸ್ಪೂನಷ್ಟು ಉದ್ದಿನಬೇಳೆ ಹಾಕಿದ್ದೀನಿ. ಹಾಕಿ ಸ್ವಲ್ಪ ಬಣ್ಣ ತಿರುಗಬೇಕದು, ಸ್ವಲ್ಪ ಕಲರ್ ಚೇಂಜ್ ಆದರೆ ಸಾಕು. ಹಾಗೆ ಸಾಸಿವೆ ಹಾಕ್ಕೊಳ್ತಾ ಇದ್ದೀನಿ, ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ. ಚಿಟುಗುಡ್ತಾ ಇದ್ದಂಗೆ ಈರುಳ್ಳಿ ಕಟ್ ಮಾಡಿಟ್ಟಿದ್ದೀನಿ, ಒಂದು ಮೀಡಿಯಮ್ ಸೈಜ್ದು ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಈರುಳ್ಳಿ ಸ್ವಲ್ಪ ಬಣ್ಣ ತಿರುಗೋ ತನಕ ಫ್ರೈ ಮಾಡ್ಕೊಳ್ಳಿ. ಕಡಲೆಬೇಳೆ ಮುಂಚೆನೇ ಕೆಂಪಗಾಗೋ ತನಕ ಫ್ರೈ ಮಾಡಬೇಡಿ, ಯಾಕಂದರೆ ಮತ್ತೆ ಈರುಳ್ಳಿ ಮೆಣಸು ಹಾಕಿ ಫ್ರೈ ಮಾಡೋದು ಇನ್ನಷ್ಟು ಕೆಂಪಗಾಗಿ ಕಪ್ಪಗಾಗಿ ಬಿಡ್ತೈತಿ. ಒಂದು ಅರ್ಧಂಬರ್ಧ ಫ್ರೈ ಆಗ್ತಾ ಅಂದಾಗ ಈರುಳ್ಳಿ ಕಾಯಿ ಮೆಣಸು ಎಲ್ಲ ಹಾಕ್ಕೊಳ್ಬೇಕು. ನೋಡಿ, ಈರುಳ್ಳಿ ಫ್ರೈ ಆಗ್ತಿದ್ದಂಗೆ ಒಂದು 3 ಮೆಣಸಿನ್ಕಾಯಿ ಕಟ್ ಮಾಡಿಟ್ಟಿನಿ, ಹಸಿ ಮೆಣಸು ಖಾರ ಇದೆ, 3 ಕಟ್ ಮಾಡಿದ್ದೀನಿ. ನೀವು ನೋಡ್ಕೊಂಡು ಹಾಕೊಳ್ಳಿ, ಖಾರ ಜಾಸ್ತಿ ಇದೆ ಕಡಿಮೆ ಇದೆ. ಕರ್ಬೇವು ಹಾಕ್ಕೊಳ್ತಾ ಇದ್ದೀನಿ ಹಾಗೆಯೇ. ಎಲ್ಲ ಸ್ವಲ್ಪ ಫ್ರೈ ಆಗ್ತಿದ್ದಂಗೆ ಟೊಮೆಟೊ ತೊಗೊಂಡಿದ್ದೀನಿ, ಒಂದು ಟೊಮೆಟೊ ಮೀಡಿಯಮ್ ಸೈಜು, ಅದನ್ನು ಕೂಡ ಹಾಕಿ ಮೆತ್ತಗಾಗೋ ತನಕ ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ನೋಡಿ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಉಪ್ಪು ಹಾಕೋದ್ರಿಂದ ಬೇಗನೆ ಟೊಮೆಟೊ ಈರುಳ್ಳಿ ಸಾಫ್ಟಾಗಿ ಬರ್ತದೆ. ಈರುಳ್ಳಿ ಟೊಮೆಟೊ ಸಾಫ್ಟ್ ಆಗ್ತಾ ಇದ್ದಂಗೆ ಅರಶಿನ ಪುಡಿ ಸೇರಿಸ್ತಾ ಇದ್ದೀನಿ ಸ್ವಲ್ಪ. ಒಂದು ತುಂಡೆಯಷ್ಟು ಬೆಲ್ಲ ಹಾಕ್ಕೊಂಡಿದ್ದೀನಿ. ಹುಳಿ ಹಾಕಿದರೂ ಹಾಕಿ ಬೆಲ್ಲ, ಟೊಮೆಟೊ ಹಾಕಿದರೂ ಹಾಕಿ, ಯಾಕಂದರೆ ಸ್ವಲ್ಪ ಬೆಲ್ಲ ಹಾಕೋದ್ರಿಂದ ಸಿಹಿ ಸಿಹಿ ಹುಳಿ ಹುಳಿ ಖಾರ ಖಾರ ಶಾವಿಗೆ ಉಪ್ಪಿಟ್ಟು ತುಂಬ ಅಂದರೆ ತುಂಬ ಚೆನ್ನಾಗಿರ್ತೈತಿ. ಇಷ್ಟಾದಮೇಲೆ 1 ಕಪ್ ಶಾವಿಗೆಗೆ 2 ಕಪ್ನಷ್ಟು ನೀರು ಸೇರಿಸ್ತಾ ಇದ್ದೀನಿ. ನೀರು ಕುದಿ ಬರಲಿ ಇದು. ನೋಡಿ, ನೀರು ಕುದಿ ಬರ್ತಾಯಿದೆ. ಈ ಟೈಮ್ನಲ್ಲಿ ಕಟ್ ಮಾಡಿಟ್ಟಂಥ ಕೊತ್ತಂಬರಿ ಸೇರಿಸ್ತಾ ಇದ್ದೀನಿ. ಕೊತ್ತಂಬರಿ ಸೇರಿಸಿ ಒಂದ್ಸಲ ಮಿಕ್ಸ್ ಮಾಡಿ ನಾವು ಹುರಿದಿಟ್ಟಂಥ ಶಾವಿಗೆ ಹಾಕ್ಕೊಂಡ್ರೆ ಆಯಿತು. ಕುದಿಲಿಕ್ಕೆ ಬಿಡಬೇಕು, ಮಿಕ್ಸ್ ಮಾಡಿ.
ನೀರು ಇಷ್ಟಿದೆ ಅಂತ ಅನ್ಬೇಡಿ, ಅದು ಪೈಸಾದ ಶಾವಿಗೆ ಅಲ್ಲ, ಹಾಗಾಗಿ ಸ್ವಲ್ಪ ಕುದ್ರೇ ಸಾಫ್ಟಾಗಿ ಚೆನ್ನಾಗಿ ಬರ್ತೈತೆ ಶಾವಿಗೆ. ಮೇಲೆ ಮುಚ್ಚಳ ಮುಚ್ಚಿ ಒಂದು 2-3 ನಿಮಿಷ ಕುದಿಲಿಕ್ಕೆ ಬಿಡಿ. ನೋಡಿ, ಒಂದು 2-3 ನಿಮಿಷ ಕುದಿಲಿಕ್ಕೆ ಬಿಟ್ಟಿದ್ದೆ, ಯಾವ ಥರ ಬಂದಿದೆ. ಇನ್ನೊಂದು 2 ನಿಮಿಷ ಕುದಿಸ್ಕೊಂಡ್ರೆ ನೀರೆಲ್ಲ ಹೋಗಿ ತುಂಬ ಸಾಫ್ಟಾಗಿ ಎಲ್ಲ ಉದುರುದ್ರಾಗಿ ಯಾವ ಥರ ಬೇಕೋ ಆ ಥರ ತುಂಬ ಚೆನ್ನಾಗಾಗಿತ್ತು ಶಾವಿಗೆ ಉಪ್ಪಿಟ್ಟು. ಇವಾಗಲೇ ನೀವು ಆಫ್ ಮಾಡಿಕೊಂಡ್ರು ಈ ನೀರು ಹಿಂಬರಿದ ತಕ್ಷಣ ತುಂಬ ಉದುರುದ್ರಾಗಿ ಬರ್ತೈತೆ. ನೋಡಿ, ಈಗ ಮುಚ್ಚಳ ಮುಚ್ಚಿ ಮೇಲೆ ಮುಚ್ಚಿ ಒಂದು 2 ನಿಮಿಷ ಉಂಬು ಬಿಡ್ತೀನಿ ಇದನ್ನು. ಅರಳಿ ಈಗ ಅದು ಉರಿನ ಗ್ಯಾಸನ್ನು ಆಫ್ ಮಾಡಿದ್ದೀನಿ. ನೋಡಿರಿ, ಅರಳಿಕ್ಬಿಟ್ಟಿದ್ದೆ, ಯಾವ ಥರ ಬಂದಿದೆ, ಎಷ್ಟು ಚೆನ್ನಾಗಿ ಉದುರುದ್ರಾಗಿ ಬಂದಿದೆ ನೋಡಿ. ಎಷ್ಟು ಚೆನ್ನಾಗಿ ನೀವು ಆರಿದ ಮೇಲೇನೂ ಇದೇ ಥರ ಇರ್ತದೆ, ಸುಡೋದಿದ್ದಾಗೂ ಇದೇ ಥರ ಇರ್ತದೆ. ಕರೆಕ್ಟಾಗಿ ನೀರು ಒಂದು ಕಪ್ಪಿಗೆ 2 ಕಪ್ ನೀರಿಟ್ಟು ಕರೆಕ್ಟಾಗಿ ಮಾಡ್ಕೊಂಡ್ರಂದ್ರೆ ಚೆನ್ನಾಗಿ ಬರ್ತದೆ ಉದುರುದ್ರಾಗಿ. ಬೆಳಗಿನ ನಾಷ್ಟಕ್ಕೆ, ಸಾಯಂಕಾಲ ಮಕ್ಕಳಿಗೆ ತಿಂಡಿಗೆ, ಲಂಚ್ ಬಾಕ್ಸಿಗೆ, ಅವ್ರು ಎಲ್ಲಕ್ಕೂ ಆಗ್ತದೆ. ನೀವು ಸಹ ಟ್ರೈ ಮಾಡಿ ಹೇಗೆ ಬಂತು.